ಕುಂಬಳೆ ಸೀಮೆಯಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಂತಹ ಕಾರಣಿಕವನ್ನು ಹೊಂದಿರುವಂತಹ ಒಂದು ಕ್ಷೇತ್ರ ಕಾನಮಠ. ಇಲ್ಲಿ ಆರಾಧಿಸಲ್ಪಡುವುದು ಶ್ರೀ ಶಂಕರನಾರಾಯಣ ದೇವರು ಮತ್ತು ಈ ಆರಾಧನೆಯ ವ್ಯವಸ್ಥೆಯ ಭಾಗದಲ್ಲಿರುವವರಿಗೆ ತುಳುನಾಡಿನ ಚಾಲ್ತಿಯಲ್ಲಿರುವ ಧರ್ಮದೈವ ಅನ್ನುವಂಥ ರೀತಿಯಲ್ಲಿ ನಾವಿಲ್ಲಿ ಆರಾಧನೆ ಮಾಡುವುದು ಧೂಮಾವತಿಯನ್ನು. ಕೆಳದಿ ಅರಸರ ಕಾಲದಲ್ಲಿ ಕೆಳದಿ ಅರಸರೊಂದಿಗೆ ಬಂದು ಈ ಕಾನದ ಒಂದು ಪುಟ್ಟ ಗ್ರಾಮದಲ್ಲಿ ಅರಸರಿಂದ ವ್ಯವಸ್ಥೆಗೊಳಿಸಲ್ಪಟ್ಟ ಒಂದು ಹವ್ಯಕ ಬ್ರಾಹ್ಮಣ ಸಮುದಾಯ. ಅವರು ಆರಾಧನೆಯನ್ನ ಪ್ರಾರಂಭ ಮಾಡಿದ್ದು ಶಂಕರನಾರಾಯಣನ ದೇವರ ಒಂದು ರೂಪದಲ್ಲಿ ಆರಾಧನೆ ಪ್ರಾರಂಭ ಮಾಡಿದರು. ನಂತರದಲ್ಲಿ ತುಳುನಾಡಿನ ಪರಂಪರೆಯ ಭಾಗವಾಗಿ ನಮಗೂ ಒಂದು ಆರಾಧನೆ ದೈವದ್ದು ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪದಿಂದ ಅಂದಿನ ಕಾಲದಲ್ಲಿ ಈ ಊರಿನಲ್ಲಿದ್ದಂತಹ ಅತ್ಯಂತ ಒಂದು ದೊಡ್ಡ ಮನೆತನ ಕಡಮಣ್ಣಾಯರದ್ದು, ಕಂಬ್ರಾಣದ ಊರಿನ ಕಡಮಣ್ಣಾಯರು, ಅಲ್ಲಿರುವಂತಹ ಅವರ ಒಂದು ಆರಾಧನಾ ದೈವವಾಗಿದ್ದ ಧೂಮಾವತಿಯನ್ನು ಇಲ್ಲಿನ ಎರಡು ಮನೆತನದ ಹಿರಿಯರು ಊರವರೆಲ್ಲರ ಒಂದು ಒಪ್ಪಿಗೆಯ ಮೂಲಕವಾಗಿ ಕರಕೊಂಡು ಆವಾಹನೆ ಮಾಡಿ ಕರ್ಕೊಂಡು ಬಂದದ್ದು. ಅದು ಇಲ್ಲಿಂದ ಈ ಕ್ಷೇತ್ರ ಇರುವಲ್ಲಿಂದ ಅನತಿ ದೂರದಲ್ಲಿ ಒಂದು 100 ಮೀಟರ್ ಹಿಂಭಾಗದಲ್ಲಿ, ಅಲ್ಲಿಂದ ಮುಂದೆ ಆ ದೈವವನ್ನು ತರಲಾಗಲಿಲ್ಲ. ದೈವ ಅಲ್ಲಿಯೇ ಪ್ರತಿಷ್ಠೆಯಾಯಿತು. ಹಾಗೆ ಇವತ್ತು ಧೂಮಾವತಿಯನ್ನು ದುರ್ಗಾ ಪರಮೇಶ್ವರಿಯ ಸ್ವಯಂಭೂ ಪ್ರತಿಷ್ಠೆಯ ಜೊತೆಯಲ್ಲಿ ಆರಾಧನೆ ಮಾಡಿಕೊಂಡು ಬರುವಂಥದ್ದು. ಹಾಗೆ ದೈವ ದೇವರ ಒಡನಾಟ ಒಟ್ಟಿಗೆ ಇರುವಂತಹ ಒಂದು ಆರಾಧನಾ ವ್ಯವಸ್ಥೆ ಈ ಕಾನಮಠದಲ್ಲಿದೆ. ವಿಶೇಷವಾಗಿ ಇದು ಒಂದು ಹವ್ಯಕ ಬ್ರಾಹ್ಮಣ ಮನೆತನಗಳ ಒಂದು ಆರಾಧನಾ ಕೇಂದ್ರ. ಈ ವ್ಯವಸ್ಥೆಗೆ ಒಳಪಟ್ಟದ್ದು ಈ ಗ್ರಾಮದಲ್ಲಿರುವಂತಹ ಒಂದು 12 ಮನೆತನಗಳಿಂದ ಇದರ ಒಂದು ಮೇಲ್ನೋಟ ವಹಿಸಿಕೊಂಡು ಬರುವಂಥದ್ದು. ಈ 12 ಮನೆತನಗಳು ಇಂದು ಕವಲೊಡೆದು ಸುಮಾರು 3000ಕ್ಕೂ ಮಿಕ್ಕಿದ ಮನೆಗಳಿವೆ. ಇದೆಲ್ಲದಕ್ಕೆ ಈ ಕಾನ ಗ್ರಾಮಕ್ಕೆ ಗ್ರಾಮ ದೇವಸ್ಥಾನವಾಗಿ ಕಾನಮಠವು, ಗ್ರಾಮದ ಧರ್ಮದೈವವಾಗಿ ಧೂಮಾವತಿಯು ತಮ್ಮ ಸಾನ್ನಿಧ್ಯದ ಮೂಲಕ ಭಕ್ತ ಜನರಿಗೆ ಅಭಯವನ್ನ ನೀಡುತ್ತಿದ್ದಾರೆ. ಇಲ್ಲಿ ಪ್ರತಿಯೊಬ್ಬರು ಈ ಕ್ಷೇತ್ರಕ್ಕೆ ಸಂಬಂಧಿಸಿದವರು ಶಂಕರನಾರಾಯಣ ದೇವರ ಹೊಸ್ತಿನ ದೇವಕಾರ್ಯಕ್ಕೂ ಮತ್ತು ಧೂಮಾವತಿ ಧರ್ಮದೈವದ ಪುದ್ವಾರ ಕೋಲಕ್ಕೂ ಬಂದು ಪ್ರಸಾದವನ್ನು ಸ್ವೀಕರಿಸಲೇಬೇಕು ಅನ್ನುವಂಥದ್ದು ಪಾಲಿಸಿಕೊಂಡು ಬಂದ ನಿಯಮ. ಈ ನಿಯಮದ ಪ್ರಕಾರವಾಗಿ 3-4 ದಿವಸಗಳ ಕಾರ್ಯಕ್ರಮ ಇಲ್ಲಿ ಒಂದು ಕಾನಮಠದ ಪರಿಸರದಲ್ಲಿ ನಡೆಯುವಂಥದ್ದು. ಅಸಂಖ್ಯಾತ ಭಕ್ತ ಜನರಿಲ್ಲಿ ಬಂದು ದೇವರ ಹಾಗೂ ದೈವದ ಪ್ರಸಾದವನ್ನು ಸ್ವೀಕರಿಸಿ ಸಂತೃಪ್ತಿಯಿಂದ ತೆರಳುತ್ತಾರೆ. ಇಲ್ಲಿಯ ವೈಶಿಷ್ಟ್ಯ ಅಂದರೆ ಆರಾಧನೆ ಮಾಡುವಂಥದ್ದು ಬ್ರಾಹ್ಮಣರು. ಭೂತಾರಾಧನೆಯನ್ನ ಬ್ರಾಹ್ಮಣರು ಮಾಡುವುದು ಬಹಳ ಕಡಿಮೆ, ಕೇವಲ ಬೆರಳೆಣಿಕೆಯಷ್ಟು ಜಾಗಗಳಲ್ಲಿ ಕಾಣಬಹುದಷ್ಟೆ. ಇಲ್ಲಿಯ ಭೂತಾರಾಧನೆಯ ಸಂಪೂರ್ಣ ಇವತ್ತು ಭೂತಕ್ಕೆ ಪೂಜೆ ಇದೆ, ವೈದಿಕ ಸಂಪ್ರದಾಯ ರೀತಿಯ ನಿತ್ಯ ಪೂಜೆ ನಡೆಯುತ್ತದೆ. ಹಾಗೆ ಪ್ರಶ್ನೆ ಕೇಳಬಹುದು, ವೈದಿಕರಲ್ಲಿ ಭೂತಾರಾಧನೆ ಏನು, ಯಾವ ರೀತಿ ನೀವು ಮಾಡ್ತೀರಿ ಅಂತೇಳಿ. ಆದರೆ ಪ್ರತಿಯೊಂದಕ್ಕೂ ಅವರದ್ದೇ ಆದಂಥ ಚೌಕಟ್ಟು ಆರಾಧನಾ ವ್ಯವಸ್ಥೆಯಲ್ಲಿ ಇರ್ತದೆ. ನಾವು ಇದನ್ನು ಪ್ರಾರಂಭ ಮಾಡುವ ಒಂದು ಚೌಕಟ್ಟನ್ನು ಹಾಕಿಕೊಂಡಿದ್ದೇವೆ. ಅದರಂತೆ ನಮ್ಮ ವೈದಿಕ ಸಂಸ್ಕೃತಿಯ ವ್ಯವಸ್ಥೆಯಲ್ಲಿ ನಾವು ಏನು ಯಾವ ರೀತಿ ಇದಕ್ಕೆ ಪೂಜಾರಾಧನೆಯನ್ನು ಮಾಡಬಹುದು ಆ ರೀತಿಯಲ್ಲಿ ಮಾಡ್ತೇವೆ. ಅದು ನಮ್ಮ ಸಂಪ್ರದಾಯವನ್ನು ಅಳವಡಿಸಿಕೊಂಡು ಅದು ಹೇಗೆ ಯಾಕೆ ಅನ್ನೋದಕ್ಕೆ ಅದಕ್ಕೆ ಉತ್ತರ ಅನ್ನುವಂಥದ್ದು ನಾವು ಉದಾಹರಣೆಗೆ ಬೇಡರ ಕನ್ನಪ್ಪ ಅವನು ದೇವರಿಗೆ ಕೊಟ್ಟದ್ದು ಮಾಂಸವನ್ನು. ನಾವು ಏನು ತಿನ್ನುತ್ತೇವೆ ಅದನ್ನು ನಾವು ದೇವರಿಗೆ ದೈವಕ್ಕೆ ಕೊಡುವಂಥದ್ದು ಪದ್ಧತಿ. ದೇವರಿಗೆ ಸಮರ್ಪಣೆ ಮಾಡಿ ನಾವು ಸ್ವೀಕರಿಸುವುದನ್ನು ನಾವು ಪ್ರಸಾದ ಅನ್ನುವಂಥದ್ದು. ಅದನ್ನು ಇಲ್ಲಿ ನಾವು ಏನು ನಮ್ಮ ಆಹಾರ ಪದ್ಧತಿ ಏನು ಆ ರೀತಿಯಲ್ಲಿ ದೇವರಿಗೆ ದೈವಕ್ಕೆ ನೈವೇದ್ಯವನ್ನು ಇಟ್ಟು ನಾವು ಆಚರಿಸ್ತೇವೆ. ಆ ಒಂದು ಭಾಗದಲ್ಲಿ ಇಲ್ಲಿ ದೈವಕ್ಕೆ ಪಾತ್ರೆಯಾಗಿರುವಂಥದ್ದು ಬ್ರಾಹ್ಮಣರು. ಆ ವ್ಯವಸ್ಥೆ ಬೇರೆಲ್ಲಿಯೂ ಕಾಣಲಿಕ್ಕೆ ಸಿಗುವುದಿಲ್ಲ. ದೈವದ ಪಾತ್ರೆಯಾಗಿದ್ದುಕೊಂಡು ಸಭೆಯಲ್ಲಿ ದರ್ಶನದ ಮೂಲಕ ಅಭಯವನ್ನು, ದೈವದ ನುಡಿಗಟ್ಟುಗಳನ್ನು, ದೈವದ ಅಭಯದ ಮಾತುಗಳನ್ನು ಹೇಳುವಂಥದ್ದು ಈ ಮುದ್ರೆಯನ್ನ ಪಟ್ಟವನ್ನ ಹೊಂದಿದಂಥ ಬಿಳ್ಚಪ್ಪಾಡು. ದೈವದ ಭಂಡಾರ ಎಲ್ಲಿಗೆ ಹೋಗುವಾಗಲೂ ಆ ಪಟ್ಟದ ಆಯುಧವನ್ನ ಹಿಡಿದು ದರ್ಶನ ಪಾತ್ರೆಯಾಗಿ ಆ ಒಂದು ಮೆರವಣಿಗೆಯ ನೇತೃತ್ವವನ್ನು ಆ ತನ್ನ ವ್ಯವಸ್ಥೆಯ ಭಾಗದಲ್ಲಿಟ್ಟುಕೊಂಡು ಮುನ್ನಡೆಯುವಂಥದ್ದು ಅದು ಇಲ್ಲಿ ಮಾತ್ರ ಕಂಡುಬರುವುದು. ದೈವದ ಆರಾಧನೆಯ ಸಂದರ್ಭದಲ್ಲಿ ಸಹ ನಮ್ಮ ಈ ಒಂದು ಸಭೆಯೊಳಗೆ ದೈವದ ಪ್ರವೇಶ ಆಗಬೇಕು ಅಂತಿದ್ರೆ ದೈವದ ಪ್ರವೇಶ ಆಗುವುದು ಈ ಬೆಳ್ಚಪ್ಪಾಡರ ಮೂಲಕದಲ್ಲಿ. ಆ ಆರಾಧನೆ ಒಂದು ಪಟ್ಟವನ್ನು ಹೊಂದಿರುವಂಥ ವ್ಯಕ್ತಿ ಮೃತರಾದ್ದರಿಂದ ಪ್ರಸ್ತುತವಾಗಿ ಹೊಸ ವ್ಯಕ್ತಿ ಬರುವ ತನಕ ಆ ಹುದ್ದೆ ಇಲ್ಲಿ ಖಾಲಿಯಾಗಿರುತ್ತದೆ. ಬಹಳ ಒಂದು ಅಚ್ಚುಕಟ್ಟಿನಲ್ಲಿ ಚಂದದಲ್ಲಿ 2 ದಿವಸದ ಕಾರ್ಯಕ್ರಮ ಇಲ್ಲಿಗೆ ಶಿಸ್ತುಬದ್ಧವಾಗಿ ಸಂಪನ್ನಗೊಂಡಿದೆ. ಇಲ್ಲಿಯ ಭಕ್ತರು ತಮ್ಮ ಕಷ್ಟ ಸುಖ ಸಂತೋಷಗಳನ್ನು ಸ್ವಾಮಿಯ ಮುಂದೆ ತಾಯಿಯ ಮುಂದೆ ಹೇಳಿಕೊಳ್ತಾರೆ. ಅವರಿಗೆ ಅಭಯ ಪ್ರದಾನ ಆಗ್ತದೆ. ಬಹುಶಃ ಯಾರು ಇಲ್ಲಿ ಒಂದು ವಿಷಯದ ಬಗ್ಗೆ ಎರಡನೇ ಸಲ ಪ್ರಾರ್ಥನೆ ಮಾಡಿದ್ದು ನನ್ನ ಅರಿವಿನಲ್ಲಿ ಕಂಡು ಬಂದಿಲ್ಲ. ಯಾವುದೇ ವಿಷಯ ಇರ್ಬೋದು, ಯಾವುದೇ ಕಷ್ಟ ಕ್ಲಿಷ್ಟತೆಯ ವಿಷಯ ಅದು ಸತ್ಯಸಂಧವಾಗಿದ್ದರೆ ಇಲ್ಲಿಯ ಶಂಕರನಾರಾಯಣ ದೇವರು ಮತ್ತು ಧರ್ಮದೈವರನ್ನ ನಡೆಸಿಕೊಡ್ತಾರೆ. ಹಿಂದೆ ಇಲ್ಲಿ ಪಂಚಾಯತಿಗೆ ಕಟ್ಟೆ ಇತ್ತು.
ವ್ಯಾಜ್ಯಗಳು, ದೂರುಗಳು ಅದನ್ನು ತೀರ್ಮಾನ ಮಾಡುವಂಥ ವ್ಯವಸ್ಥೆ ಇಲ್ಲಿತ್ತು. ಅದಕ್ಕೆ ಬಹಳಷ್ಟು ಜನರು ಅದರಲ್ಲಿ ಬಂದು ದೂರು ಕೊಟ್ಟು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿ ಸಂತೃಪ್ತಿಯಿಂದ ತೆರಳಿದ ವ್ಯವಸ್ಥೆಗಳಿಲ್ಲಿ ನಡೆಯುತ್ತಾ ಇತ್ತು. ಕಾಲಾನುಕ್ರಮದಲ್ಲಿ ಈಗಿನ ಕಾಲಕ್ಕದು ಸೂಕ್ತವಲ್ಲದ್ದರಿಂದ ಈ ಕಾಲಘಟ್ಟದಲ್ಲಿ ರಾಜಕೀಯ ವ್ಯವಸ್ಥೆಯು ಪ್ರಬಲವಾದ್ದರಿಂದ ಆ ವ್ಯವಸ್ಥೆಯನ್ನು ನಾವಿಲ್ಲಿ ನಿಲ್ಲಿಸಿದ್ದೇವೆ. ನೇರವಾಗಿ ಏನಿದ್ದರೂ ಅದನ್ನು ದೈವಕ್ಕೆ ಅರಿಕೆ ಮಾಡುವುದು ಅಥವಾ ಇಲ್ಲಿಯ ಸಮಸ್ತರು ಸೇರಿಕೊಂಡು ಪ್ರಾರ್ಥನೆ ಮಾಡಿ ದೈವಕ್ಕೆ ಹೇಳುವಂಥ ಆ ವ್ಯವಸ್ಥೆಯನ್ನು ಮಾತ್ರ ನಾವು ಈಗ ಇಲ್ಲಿ ಮುಂದುವರಿಸಿಕೊಂಡದ್ದು. ಹಾಗೆಲ್ಲ ಭಕ್ತರು ತಮ್ಮ ವ್ಯವಸ್ಥೆ, ತಮ್ಮ ತಮ್ಮ ಕಷ್ಟ ಸುಖಗಳನ್ನು ಹೇಳಿಕೊಳ್ಳಲು ಇಂದಿಷ್ಟು ಜನಸಾಗರವಾಗಿ ಇಲ್ಲಿ ಸೇರಿದ್ದಾರೆ. ಇವರೆಲ್ಲರಿಗೂ ನಮ್ಮ ಶಂಕರನಾರಾಯಣ ದೇವರ ಹೊಸ್ತಿನ ದೇವಕಾರ್ಯದ ದಿನ ಇಲ್ಲಿ ಒಂದು ಧರ್ಮ ಅನ್ನುವಂತಹ ಒಂದು ವ್ಯವಸ್ಥೆ, ಅದು ಪ್ರಸಾದ ಭೋಜನ, ಅದು ನಿರಂತರವಾಗಿ ನಡೆಯುತ್ತದೆ. 12:30ಗೆ ಪ್ರಾರಂಭವಾದರೆ 6 ಗಂಟೆಯ ತನಕ ನಮ್ಮ ಅಂಗಣದಲ್ಲಿ ಪಂಕ್ತಿ ಹಾಕಿ ಇವತ್ತಿಗೂ ಊಟ. ಅದು ಎಷ್ಟು ಗಂಟೆಗೆ ಬರಲಿ, 5 ಗಂಟೆಗೆ ಬಂದರೂ ಅವನಿಗೆ ಯಾವತ್ತೂ ಆ ಪ್ರಸಾದ ಭೋಜನವನ್ನು ಬಡಿಸಬೇಕು ಅನ್ನುವಂಥದ್ದು ಇಲ್ಲಿಯ ನಿಯಮ. ಇಂದಿಗೂ ಅದು ನಡೆದು ಬರುತ್ತದೆ. ಆ ಒಂದು 6, 6:30ವರೆಗೂ ಅದನ್ನು ನಾವಿಲ್ಲಿ ಪಂಕ್ತಿಯಲ್ಲಿ ಕುಳಿತು ಬಡಿಸುವ ಊಟ ಮಾಡುವಂಥದ್ದನ್ನು ನಾವು ಕಾಣ್ತೇವೆ. ಇವತ್ತಿನ ದಿವಸಕ್ಕೆ ನಾವೀಗ ಆ ಭೂತ ಕೋಲ ಕಳೆದ ನಂತರದಲ್ಲಿ ನಾವು ಪಂಕ್ತಿ ಊಟ ಮಾಡುವಂಥದ್ದು. ಆದರೆ ಜನರ ಅವಶ್ಯಕತೆಗಳನ್ನು ಮನಗಂಡು ಈಗ ಕಾಲಸ್ಥಿತಿಗೆ ಬದಲಾವಣೆ ಮಾಡಿಕೊಂಡು ಬಫೆ ಭೋಜನ ಪ್ರಸಾದವನ್ನು ನೀಡ್ತಾ ಇದ್ದೇವೆ ಇಲ್ಲಿ. ಆದರೂ ಪಂಕ್ತಿ ಭೋಜನ ಇದೆ. ಅದು ಪೂರ್ಣ ಭೂತಾರಾಧನೆ ಆದ ನಂತರ ಸುಮಾರು 5 ಗಂಟೆ ಆಗ್ತದೆ. ಈ ಒಂದು ಭೂತಾರಾಧನೆ ಪ್ರಾರಂಭವಾಗುವುದು ಸುಮಾರು 9 ಗಂಟೆ ಹೊತ್ತಿಗೆ. ಇಷ್ಟೂ ಜನರಿಗೆ ಅಭಯ ಪ್ರದಾನವಾಗಿ ಈ ಕೋಲ ಸಂಪನ್ನಗೊಳ್ಳುವಾಗ ಸುಮಾರು 5 ಗಂಟೆಯ ಸಮೀಪವಾಗ್ತದೆ. ಇಂತಹ ಒಂದು ವೈಶಿಷ್ಟ್ಯಪೂರ್ಣ ಆಚರಣೆ ಬಹುಶಃ ಬೇರೆಲ್ಲೂ ಕಾಣಲಿಕ್ಕೆ ಸಿಗ್ಲಿಕ್ಕಿಲ್ಲ. ನಾವಿಲ್ಲಿ ಪೂಜೆಯನ್ನ ಮಾಡಿಕೊಂಡು ಬಂದ ಪರಂಪರೆಯವರು. ಇಲ್ಲಿ ಯಾವತ್ತು ಆರಾಧನೆ ಪ್ರಾರಂಭವಾಯಿತೋ ಅಂದಿನಿಂದ ಇಂದಿನವರೆಗೂ ನಮ್ಮ ಮನೆಯಿಂದ ನಡೆದು ಬಂದಿದೆ. ಇಲ್ಲೆಲ್ಲ ಮನೆತನವರೆಗೂ ಅವರದ್ದೇ ಆದಂಥ ಜವಾಬ್ದಾರಿಗಳಿವೆ. ಆಡಳಿತ ವ್ಯವಸ್ಥೆ ಅಂತ ಹೇಳಿದೆ, ಅದು ವರ್ಷಕ್ಕೆ ಒಬ್ಬೊಬ್ಬರಿಗೆ ಪರ್ಯಾಯವಾಗಿ ಬದಲ್ತಾ ಇದೆ. ಈ 12 ಮನೆಗಳಲ್ಲಿ ಒಂದೊಂದು ವರ್ಷದ ಪರ್ಯಾಯ ಆಗಿ ಬರುವಂಥದ್ದು. ಹೀಗೆ ವೈಶಿಷ್ಟ್ಯಪೂರ್ಣ ವೈಚಿತ್ರ್ಯಗಳನ್ನು ಹೊಂದಿದಂಥ ಅತ್ಯಂತ ಕಾರಣಿಕತೆ. ಇಲ್ಲಿ ಯಾರು ಸುಳ್ಳು ಹೇಳುವುದಿಲ್ಲ. ಇನ್ನೊಂದು ವಿಶೇಷತೆ ಇದೆ, ಇಲ್ಲಿ ಕಳವು ಬಹಳ ಇಲ್ಲ ಅಂತ ಹೇಳಿದ್ರು ತಪ್ಪಲ್ಲ. ನೀವು ದಾರಿಯಲ್ಲಿ ಏನಾದರೂ ಕಂಡ್ರು ಅದನ್ನು ತಂದು ಈ ದೇವಸ್ಥಾನದಲ್ಲಿ ಇಟ್ಟು ಹೋಗ್ತಾರಷ್ಟೇ ಹೊರತು ಅದನ್ನು ಯಾರು ತಕೊಂಡು ಹೋಗುದಿಲ್ಲ. ಅಡಿಕೆ ಕಳ್ಳತನ ಇರ್ಬೋದು, ಮನೆ ಕಳ್ಳತನ, ಇಂಥದ್ದು ಯಾವುದು ಈ ಪ್ರದೇಶದಲ್ಲಿ ಇಲ್ಲ ಅಂತ ಹೇಳುವಂಥದ್ದೇ ಒಂದು ವೈಶಿಷ್ಟ್ಯ. ನಮ್ಮ ಈ ಗ್ರಾಮವನ್ನು ರಕ್ಷಣೆ ಮಾಡುವುದು ತಾಯಿ ಧೂಮಾವತಿ ಅಂತೇಳಿ ನಮ್ಮ ಸಂಕಲ್ಪ, ನಾವು ಇವತ್ತು ಪ್ರಾರ್ಥನೆ ಮಾಡುವಾಗ ಹೇಳುವಂಥದ್ದು, ಈ ಗ್ರಾಮದ ಭಂಡಾರವನ್ನು ಕಾದು ರಕ್ಷಣೆ ಮಾಡಿ ಅನುಗ್ರಹಿಸಬೇಕು ಅಂತೇಳಿ ತಾಯಿಯಲ್ಲಿ ಮಾಡುವ ಪ್ರಾರ್ಥನೆ ಅದು ಇಂದಿಗೂ ನಡೆದು ಬರ್ತಾ ಇದೆ. ಹಾಗೆ ಮುಂದಕ್ಕೂ ಎಲ್ಲರೂ ನಮ್ಮಲ್ಲಿ ಇಲ್ಲಿ ನಮ್ಮ ಒಂದು ಕುಟುಂಬದವರದ್ದು ಮಾತ್ರ ಅಂತೇಳಿ ಅಲ್ಲ, ಸಮಸ್ತ ಹಿಂದೂಗಳು, ಹಿಂದೂಗಳೇತರರು, ಎಲ್ಲ ಬಾಂಧವರು ಇಲ್ಲಿ ಬಂದು ಆರಾಧನೆ ಮಾಡಿ ದೈವ ದೇವರ ಅನುಗ್ರಹವನ್ನು ಪಡೆಯುತ್ತಿದ್ದಾರೆ. ಹಾಗೆ ಮುಂದಕ್ಕೂ ಎಲ್ಲ ಭಕ್ತ ಜನರಿಗೆ ಬಂದು ಇಲ್ಲಿ ಪ್ರಸಾದ ಸ್ವೀಕರಿಸುವಂಥ ಮುಕ್ತ ಅವಕಾಶವಿದೆ ಅನ್ನುವಂಥ ಒಂದು ವಿಷಯವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮಸ್ಕಾರ.